ಡೆಲ್ಲಿ ಪ್ರವಾಸ ನಿಮ್ಮ ಕಣ್ಣು ಮುಂದೆ ಇದೆ. ನಮ್ಮ ಬಹುದಿನಗಳ ಕನಸು. ಮತ್ತೊಂದು ಕರ್ನಾಟಕ ಮೌನ ಇವತ್ತು ಸಾಯಂಕಾಲ ಉದ್ಘಾಟನೆ ಆಗ್ತದೆ. ಸೊ ಆ ನಿಮಿತ್ತ ನಾನು ಬಂದೆ, ನಮ್ಮ ಮುಖ್ಯಮಂತ್ರಿಗಳು, ಕೆಲವು ಸಚಿವರು ಕೂಡ ಬರ್ತಾ ಇದ್ದಾರೆ. ಸೊ ಸಾಯಂಕಾಲ ಅದನ್ನ ಉದ್ಘಾಟನೆ ಮಾಡ್ತೀವಿ. ಆ ಕಾರ್ಯಕ್ರಮಕ್ಕೋಸ್ಕರ ಬಂದಿದ್ದೀವಿ.
ಸರ್, ಈಗ ಬಿಜೆಪಿಯವರು ಕರ್ನಾಟಕದಲ್ಲಿ ಬಹುದೊಡ್ಡ ಮಟ್ಟದಲ್ಲಿ ಪ್ರತಿಭಟನೆ ಮಾಡ್ತಾ ಇದ್ದಾರೆ, ಅಹೋರಾತ್ರಿ ಧರಣಿ ಮಾಡ್ತೇವೆ ಅಂತಾರೆ, ಬೆಲೆ ಏರಿಕೆಯನ್ನ ಖಂಡಿಸಿ. ಪ್ರತಿಯೊಂದು ಕೂಡ ಬೆಲೆ ಏರಿಕೆ ಆಗಿದೆ
ಆಗಿದೆ, ಅಲ್ಲಿಯೂ ಆಗಿದೆ, ಕೇಂದ್ರ ಸರ್ಕಾರ ನಿಯಂತ್ರಣ ಅಲ್ಲಿಯೂ ಆಗಿದೆ, ಎರಡು ಕಡೆ ಆಗಿದೆ. ಇಲ್ಲ, ಎರಡು ಸಮಾನಾಂತರವಾಗಿ ನೋಡ್ಬೇಕಾಗ್ತದೆ. ಈಗ ಅವ್ರ ನಿಯಂತ್ರಣದಲ್ಲಿರುವಂಥ ಬಹಳಷ್ಟು ಬೆಲೆ ಏರಿಕೆ ಆಗಿದೆ, ಸುಮಾರು ಆಗಿದೆ, ನಮ್ಮಲ್ಲೂ ಆಗಿದೆ ಅಂತ ಏನು ಪ್ರಶ್ನೆ ಇಲ್ಲ. ಧರಣಿ ಮಾಡೋದ್ರಿಂದ ಪರಿಹಾರ ಆಗೋಲ್ಲ, ಅಥವಾ ಚರ್ಚೆ ಅಂತ ನಾ ಮೊನ್ನೆ ನಿನ್ನೆ ಕೂಡ ಬೆಳಗಾವದಲ್ಲಿ ಹೇಳಿದೆ. ಚರ್ಚೆ ಮಾಡೋದಕ್ಕೆ ಪರಿಹಾರ ಮಾಡಲಿಕ್ಕೆ ಪ್ರಯತ್ನ ಮಾಡ್ಬೇಕಷ್ಟೇ.
ಅಲ್ಲ ಸರ್, ಯಾವ ಮಟ್ಟಕ್ಕೆ ಬೆಲೆ ಏರಿಕೆ ಆಗಿದೆ ಅಂದ್ರೆ ಪ್ರತಿಯೊಂದರಲ್ಲೂ ಕೂಡ ಈಗ ಅವ್ರು ಮಾಡಿದ್ರು ಅನ್ನೋಂಥ ಆರೋಪ ಇಟ್ಕೊಂಡು ನೀವು ಆರೋಪ ಮಾಡ್ತಾ ಇದ್ದೀರಿ ಹೊರತು ಜನರಿಗೆ ಅದರಿಂದ ರಿಲ್ಯಾಕ್ಸ್ ಆಗ್ತಿಲ್ಲ. ಅವ್ರು ಮಾಡಿದ್ರು ನಾವು ಮಾಡ್ತೀವಿ.
ಅದಕ್ಕೆ ನೋಡಿ ನೋಡಿ ಬೆಲೆ ಏರಿಕೆ ಮಾಡಲಿಕ್ಕೆ ಅದು ಹೇಳಿದೆಯಲ್ಲ, ಇಂದು ಡಿಮ್ಯಾಂಡ್ ಸಪ್ಲೈ ಸಂಬಂಧ ಇದ್ದೇ ಇರ್ತೈತೆ. ಅದನ್ನೆಲ್ಲ ನೋಡ್ಬೇಕಾಗ್ತದೆ, ಯಾಕೆ ಇರ್ತೋ, ಎದಕ್ಕೆ ಜಾಸ್ತಿ ಆಯ್ತ. ತಕ್ಷಣ ಹೇಳಲಿಕ್ಕೆ ನಮ್ಮ ಕೂಡ ಯಾವುದೇ ಅಂಕಿ ಅಂಶಗಳಿರಲ್ಲ. ಅಂದ್ರೆ ಅದಕ್ಕೆ ಕೂತು ಚರ್ಚೆ ಮಾಡಿದಾಗ ಅದಕ್ಕೆ
ಸರ್, ಈಗ
ಸರ್, ಈಗ ಬಿಜೆಪಿಯ ಆರೋಪ
ಪರಿಹಾರ ಆಗ್ತದೆ.
ಬಿಜೆಪಿ ಆರೋಪ ಮಾಡ್ತಾ ಇರ್ತಾರೆ
ಐವತ್ತೆರಡು ಸಾವಿರ ಕೋಟಿಯಷ್ಟು ಹಣವನ್ನ ಗ್ಯಾರಂಟಿಗೆ ಸರ್ಕಾರ ಖರ್ಚು ಮಾಡ್ತಾ ಇದೆ.
ಕರೆಕ್ಟ್
ಆ ಹಣವನ್ನ ಸರಿದೂಗಿಸ್ಲಿಕ್ಕೆ ಎಲ್ಲಾ ವಲಯದಲ್ಲೂ ಆ, ಬೆಲೆ ಏರಿಕೆ ಮಾಡ್ತಾ ಇದೆ.
ಅಲ್ಲ, ಕೇಂದ್ರ ಸರ್ಕಾರದಲ್ಲಿ ಯಾವುದೇ ಗ್ಯಾರಂಟಿಗಳಿಲ್ಲ, ಅಲ್ಲಿ ಹೆಚ್ಚಾಗ್ತದಲ್ಲ. ಕೇಂದ್ರ ಸರ್ಕಾರದಲ್ಲಿ ಯಾವುದೇ ಗ್ಯಾರಂಟಿಗಳು ಇಲ್ದಿದ್ರು ಕೂಡ ಅವರು ಕಾಲ ಕಾಲಕ್ಕೆ ಬೇರೆ ಬೇರೆ, ಈಗ ಮೆಟ್ರೋ ನೀವು ಹೇಳಿದ್ರಲ್ಲ ಡಬಲ್ ಆಯಿತು, ಏಕಕಾಲಕ್ಕೆ ಡಬಲ್ ಆಯಿತು. ಮೆಟ್ರೋ ಹೆಚ್ಚು ಹೆಚ್ಚು ಮಾಡಿದ್ರಲ್ಲ, ಬೇರೆ ಬೇರೆ ಕೂಡ ಹೆಚ್ಚಾಗಿದೆ. ಇವಾಗ ಗ್ಯಾರಂಟಿಯನ್ನು ಅದಕ್ಕೆ ಹೋಲಿಸೋದು ಅವಶ್ಯಕತೆ ಇಲ್ಲ. ಗ್ಯಾರಂಟಿ ಬೇರೆ ವಿಷಯ, ಡೆವಲಪ್ಮೆಂಟ್ ಬೇರೆ ವಿಷಯ.
ಸರ್, ಈಗ ಗ್ಯಾರಂಟಿ ವಿಚಾರವಾಗೇನೆ ಗ್ಯಾರಂಟಿ ಆದ ನಂತರದಲ್ಲಿ ಕೆಲವು ತಮ್ಮಲ್ಲಿನ ಎಂ ಎಲ್ ಎಗಳನ್ನೇ ಆರೋಪ ಮಾಡಿದ್ರು, ಅನುದಾನ ಬರ್ತಾ ಇಲ್ಲ ಅಂತ ಹೇಳಿ. ಹಾಗಾಗಿ ಬಿಜೆಪಿ ಗ್ಯಾರಂಟಿಗಳಿಂದ ಈ ರೀತಿಯಾದಂತ.
ಇಲ್ಲ ಇಲ್ಲ ನೋಡಿ, ನೀವು ಅದಕ್ಕೂ ಇದಕ್ಕೂ ಕನೆಕ್ಟ್ ಇಲ್ವೇ ಇಲ್ಲ. ಗ್ಯಾರಂಟಿಗೆ ದುಡ್ಡು ಸಪ್ರೇಟ್ ಇದೆ, ಡೆವಲಪ್ಮೆಂಟ್ಗೆ ಸಪ್ರೇಟ್.